ಅಸ್ಸಲಾಮು ಅಲೈಕುಂ. ನಮ್ಮೆಲ್ಲರ ಸೃಷ್ಟಿಕರ್ತನಾದ ಅಲ್ಲಾಹನ ಶಾಂತಿ ನಿಮ್ಮೆಲ್ಲರ ಮೇಲಿರಲಿ.
ವಾಲೈಕುಂ ಸಲಾಂ ವರಹಮತುಲ್ಲಾಹಿ ವಬರಕಾತುಹು.
ಇಂದಿನ ನಮ್ಮ ಈ ಆಳವಾದ ವಿಶ್ಲೇಷಣೆಯಲ್ಲಿ ನಾವೊಂದು ಆಕ್ಚುಲಿ ಬಹಳ ಗಂಭೀರವಾದ, ಅದೇ ಅಷ್ಟೇ ಭರವಸೆ ನೀಡುವ ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅಂತಿದ್ದೀವಿ. ಅದುವೇ ಅಲ್ಲಾಹನ ಅಪಾರ ಕ್ಷಮೆ ಮತ್ತು ತೌಬಾ, ಅಂದ್ರೆ ಪಶ್ಚಾತ್ತಾಪದ ಪರಿವರ್ತಕ ಶಕ್ತಿ.
ಹೌದು.
ನಮ್ಮ ಹತ್ರ ಕೆಲವು ಇಸ್ಲಾಮಿ ಮೂಲಗಳಿವೆ, Quran ನ ಆಯತ್ತುಗಳು, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹದೀಸುಗಳು ಮತ್ತೆ ಅವುಗಳ ವಿವರಣೆಗಳು. ಇವು ನಮ್ಮನ್ನ ಈ ವಿಷಯದ ಆಳಕ್ಕೆ ಕೊಂಡೊಯ್ತೆ.
ಹೌದು, ಖಂಡಿತ. ಇದು ಬಹಳ ಮುಖ್ಯವಾದ ವಿಷಯ. ಯಾಕಂದ್ರೆ ನೋಡಿ, ನಾವೆಲ್ಲ ಮನುಷ್ಯರು ತಪ್ಪು ಮಾಡ್ತೀವಿ, ದೌರ್ಬಲ್ಯಗಳು ನಮ್ಮಲ್ಲಿವೆ ಅಲ್ವಾ?
ಹೌದು.
ಆದರೆ ನಮ್ಮ ಸೃಷ್ಟಿಕರ್ತ ಅಲ್ಲಾಹನು ತನ್ನನ್ನು ಅರ್ ರಹಮಾನ್ ಅಂದ್ರೆ ಅಪಾರ ಕರುಣಾಮಯಿ, ಅಲ್ ಗಫೂರ್ ಅಂದ್ರೆ ಅತ್ಯಂತ ಕ್ಷಮಾಶೀಲ ಅಂತ ಪರಿಚಯ ಮಾಡ್ಕೊಳ್ತಾನೆ. ಸೊ ಇವತ್ತು ನಾವು ಅಲ್ಲಾಹನ ಆ ಕರುಣೆಯ ಸಾಗರ ಇದೆಯಲ್ಲ, ಅದು ಎಷ್ಟು ವಿಸ್ತಾರವಾಗಿದೆ, ಮತ್ತೆ ನಾವು ಎಂಥ ಪಾಪದ ಕೂಪಕ್ಕೆ ಬಿದ್ದಿದ್ರೂ ಆ ಪಶ್ಚಾತ್ತಾಪದ ಮೂಲಕ, ತೌಬಾದ ಮೂಲಕ ಹೇಗೆ ಮರಳಿ ಬರಬಹುದು ಅನ್ನೋದನ್ನ ಈ ಮೂಲಗಳ ಬೆಳಕಲ್ಲಿ ನೋಡೋಣ.
ಸರಿ.
ಇದರ ಉದ್ದೇಶ ಏನಂದ್ರೆ ನಮ್ಮ ತಪ್ಪುಗಳ ಬಗ್ಗೆ ಹತಾಶರಾಗಬಾರ್ದು, ಕ್ಷಮೆಯ ದಾರಿಯನ್ನು ಕಂಡ್ಕೊಳ್ಬೇಕು, ಅದರಲ್ಲಿ ನಡೆಯೋಕೆ ಒಂದು ಪ್ರೇರಣೆ ಸಿಗ್ಬೇಕು.
ಖಂಡಿತ. ಈ ವಿಷಯ ಕೇಳಿದ್ರೇನೆ ಹೃದಯದಲ್ಲಿ ಒಂಥರ ನಡುಕ, ಒಂಥರ ಭರವಸೆ ಎರಡೂ ಬರುತ್ತೆ. ಹಾಗಾದ್ರೆ ಎಲ್ಲಿಂದ ಶುರು ಮಾಡೋಣ? ಮನುಷ್ಯ ತಪ್ಪು ಮಾಡೋದು ಸಹಜ ಅನ್ನೋ ವಿಷಯ ಇದೆಯಲ್ಲ, ಅಲ್ಲಿಂದನೇನಾ?
ಖಂಡಿತವಾಗಿಯೂ ಅದೇ ಸರಿಯಾದ ಆರಂಭ. ನೋಡಿ, ತಪ್ಪು ಮಾಡೋದು ಅನ್ನೋದು ಮನುಷ್ಯನ ಒಂದು ಮೂಲಭೂತ ಸ್ವಭಾವಗಳಲ್ಲಿ ಒಂದು. ಇದನ್ನು ಅಲ್ಲಾಹನೇ ನಮ್ಮಲ್ಲಿ ಇಟ್ಟಿದ್ದಾನೆ. ಇದಕ್ಕೆ ಸಪೋರ್ಟ್ ಆಗಿ ಪ್ರವಾದಿ ಮಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಒಂದು ಬಹಳ ಫೇಮಸ್ ಆದ ಹದೀಸ್ ಇದೆ.
ಹೌದಾ?
ಹೌದು. ಇಮಾಮ್ ತಿರ್ಮೀಜಿ, ಅಲ್ಲಾಹನು ಅವರ ಮೇಲೆ ಕರುಣೆ ತೋರಲಿ, ಅವರು ಇದನ್ನ ತಮ್ಮ ಗ್ರಂಥದಲ್ಲಿ ದಾಖಲಿಸಿದ್ದಾರೆ. ಹದೀಸ್ ನಂಬರ್ 2499.
ಓಕೆ.
ಆ ಹದೀಸ್ ಹೇಳುತ್ತೆ, ಕುಲ್ಲು ಬನಿ ಆದಾಮ ಖತಾಉನ್ ವ ಖೈರುಲ್ ಹತಾಯಿನ ಅತ್ತವ್ವಾಬೂನ್.
ಇದರ ಅರ್ಥ?
ಅಂದ್ರೆ ಪ್ರತಿ ಆದಮನ ಮಗನು, ಅಂದ್ರೆ ಪ್ರತಿಯೊಬ್ಬ ಮನುಷ್ಯನೂ ತಪ್ಪು ಮಾಡುವವನೇ. ಆದರೆ ತಪ್ಪು ಮಾಡುವವರಲ್ಲಿ ಅತ್ಯುತ್ತಮರು ಯಾರೆಂದರೆ ಪಶ್ಚಾತ್ತಾಪ ಪಡುವವರು, ಅಂದ್ರೆ ತೌಬಾ ಮಾಡೋವರು.
ಓ, ಇದು ಬಹಳ ಆಳವಾದ ಮಾತು. ಅಂದ್ರೆ ನಾವು ತಪ್ಪು ಮಾಡ್ತೀವಿ ಅನ್ನೋದು ರಿಯಾಲಿಟಿ, ಆದರೆ ನಮ್ಮ ಶ್ರೇಷ್ಠತೆ ಇರೋದು ತಪ್ಪು ಮಾಡದೇ ಇರೋದ್ರಲ್ಲಲ್ಲ.
ಅಲ್ಲವೇ ಅಲ್ಲ.
ಬದಲಿಗೆ ತಪ್ಪು ಗೊತ್ತಾದಾಗ ಪಶ್ಚಾತ್ತಾಪ ಪಡೋದ್ರಲ್ಲೇ.
ನಿಖರವಾಗಿ, ಎಕ್ಸಾಕ್ಟ್ಲಿ. ಅಲ್ಲಾಹನಿಗೆ ನಾವು ಪಾಪ ಮಾಡೋದಿಷ್ಟ ಇಲ್ಲ, ನಿಜ. ಆದರೆ ಮನುಷ್ಯರಾಗಿ ನಾವು ನಮ್ಮ ದೌರ್ಬಲ್ಯದಿಂದ ಅಥವಾ ಶೈತಾನನ ಪ್ರೇರಣೆಯಿಂದ ಅಥವಾ ನಮ್ಮ ನಫ್ಸ್ ಅಂದ್ರೆ ನಮ್ಮ ಆತ್ಮದ ದುರಾಸೆಗಳಿಂದ ತಪ್ಪು ಮಾಡ್ಬಿಡ್ತೀವಿ. ಹಾಗೆ ತಪ್ಪು ಆದಾಗ ಅಲ್ಲಾಹನು ಏನು ಬಯಸ್ತಾನೆ ಅಂದ್ರೆ ನಾವು ಆ ತಪ್ಪಲ್ಲೇ ಮುಳುಗಿ ಹೋಗೋದನ್ನಲ್ಲ, ಬದಲಿಗೆ ತಕ್ಷಣ ಎಚ್ಚೆತ್ತು ಪಶ್ಚಾತ್ತಾಪದಿಂದ, ನಾಚಿಕೆಯಿಂದ ಅವನ ಕಡೆಗೆ ಮರಳಬೇಕು.
ಸರಿ.
ಮಾಡಿದ ತಪ್ಪಿಗೆ ಮೊಂಡುತನ ತೋರ್ಸೋದು, ನಾನೇನು ಮಾಡಿಲ್ಲ ಅಂತ ವಾದಿಸೋದು, ಅಥವಾ ಅಯ್ಯೋ ಕ್ಷಮೆ ಕೇಳೋಕೆ ಯಾಕೆ ಹಿಂಜರಿಬೇಕು ಅನ್ನೋದಿದೆಯಲ್ಲ.
ಹೌದು, ಒಂದು ಭರವಸೆಯ ಬೆಳಕು. ಯಾಕಂದ್ರೆ ಎಷ್ಟೋ ಜನ ತಮ್ಮ ಮಾಡಿದ ಪಾಪಗಳ ಭಾರ ಇದೆಯಲ್ಲ, ಅದರಿಂದ ಇನ್ನೂ ನನಗೆ ಕ್ಷಮೆಯೇ ಇಲ್ಲ ಅಂತ ಪೂರ್ತಿ ನಿರಾಶರಾಗ್ಬಿಡ್ತಾರೆ ಗೊತ್ತಾ?
ಹೌದು ಹೌದು, ಆ ಸ್ಥಿತಿ ಬರುತ್ತೆ.
ತಮ್ಮನ್ನು ತಾವೇ ದ್ವೇಷಿಸೋಕ್ ಶುರು ಮಾಡ್ತಾರೆ. ಇಂತಹ ಒಂದು ಹತಾಶೆಯ ಸ್ಥಿತಿ ಬಗ್ಗೆ Quran ಏನಾದರೂ ಹೇಳ್ತಾ? ನೀವು ಹೇಳಿದ್ರಿ ಸೂರಾ ಅಝ್-ಜುಮರ್ನ 53ನೇ ಆಯತ್ ಅಂತ, ಅದು ಅತ್ಯಂತ ಭರವಸೆಯ ಆಯತ್ ಅಂತ ಫೇಮಸ್ ಅಂತೆ. ಏನಿದೆ ಅದರಲ್ಲಿ?
ಹೌದು, ಆ ಆಯತ್ ಅಂದ್ರೆ ಸೂರಾ ಅಝ್-ಜುಮರ್ 39ನೇ ಸೂರಾ, ಅದರ 53ನೇ ಆಯತ್ ಇದೆಯಲ್ಲ, ಇಸ್ಲಾಮಿ ವಿದ್ವಾಂಸರು ಹೇಳ್ತಾರೆ ಇಡೀ ಕುರ್ಆನ್ನಲ್ಲೇ ಅತ್ಯಂತ ಹೆಚ್ಚು ಭರವಸೆ ನೀಡುವ ಆಯತ್ಗಳಲ್ಲಿ ಇದು ಒಂದು ಅಂತ.
ಓ,
ಇಮಾಮ್ ಇಬ್ನು ಕಸೀರ್ ಅವರಂತಹ ಮಹಾನ್ ವ್ಯಾಖ್ಯಾನಕಾರರೆಲ್ಲ ಇದರ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ. ಅದರಲ್ಲಿ ಅಲ್ಲಾಹನು ಎಷ್ಟು ಪ್ರೀತಿಯಿಂದ, ಎಷ್ಟು ಕರುಣೆಯಿಂದ ತನ್ನ ದಾಸರನ್ನ ಕರೀತಾನೆ ನೋಡಿ. ಕುಲ್ ಯಾ ಇಬಾಯಿಯಲ್ಲದೀನ ಅಸ್ರಫೂ ಅಲಾ ಅನ್ಫುಸಿಹಿಂ ಲಾ ತಖ್ನತೂ ಮಿರ್ ರಹ್ಮತಿಲ್ಲಾಹ್ ಇನ್ನಲ್ಲಾಹ ಯಗ್ಫಿರುದ್ದುನೂಬ ಜಮೀಅ ಇನ್ನಹು ಹುವಲ್ ಗಫೂರುರ್ ರಹೀಮ್.
ಇದರರ್ಥ ಕೇಳೋಕೆ ಎಷ್ಟು ಗಂಭೀರವಾಗಿದೆ.
ಇದರ ಅರ್ಥ, ಓ ಪ್ರವಾದಿ ಹೇಳಿರಿ, ಓ ನನ್ನ ದಾಸರೇ, ಯಾರು ತಮ್ಮ ಆತ್ಮಗಳ ಮೇಲೆ ಪಾಪಗಳನ್ನು ಎಸಗುವ ಮೂಲಕ ಮಿತಿಮೀರಿರುವಿರೋ, ನೀವು ಅಲ್ಲಾಹನ ಕರುಣೆಯಿಂದ ನಿರಾಶರಾಗಬೇಡಿ.
ನಿರಾಶರಾಗಬೇಡಿ.
ಹೌದು, ನಿಶ್ಚಯವಾಗಿಯೂ ಅಲ್ಲಾಹನು ಎಲ್ಲ ಪಾಪಗಳನ್ನು ಕ್ಷಮಿಸುತ್ತಾನೆ.
ಎಲ್ಲ ಪಾಪಗಳನ್ನು.
ಎಲ್ಲ ಪಾಪಗಳನ್ನು. ಖಂಡಿತವಾಗಿಯೂ ಆತನು ಅತ್ಯಂತ ಕ್ಷಮಾಶೀಲನೂ ಅತ್ಯಂತ ಕರುಣಾಮಯಿಯೂ ಆಗಿದ್ದಾನೆ.
ಸುಬ್ಹಾನಲ್ಲಾಹ್, ಎಲ್ಲ ಪಾಪಗಳನ್ನು ಕ್ಷಮಿಸ್ತಾನೆ. ಈ ಮಾತುಗಳು ನಿಜಕ್ಕೂ ಹೃದಯಕ್ಕೆ ತಟ್ಟುತ್ತೆ. ಅಂದ್ರೆ ಮನುಷ್ಯ ಎಂಥ ಘೋರ ಪಾಪ ಮಾಡಿರ್ಲಿ, ಅದು ಕೊಲೆ, ವ್ಯಭಿಚಾರ ಅಥವಾ ಇನ್ನೇನು ಶಿರ್ಕ್ ಹೊರತುಪಡಿಸಿ ಬೇರೆ ಯಾವುದೇ ದೊಡ್ಡ ಪಾಪ, ಅವನು ಪ್ರಾಮಾಣಿಕವಾಗಿ ಪಶ್ಚಾತ್ತಾಪ ಪಟ್ರೆ ಕ್ಷಮೆ ಇದೆ ಅಂತಾನ.
ಹೌದು, ಖಂಡಿತ. ಅಲ್ಲಾಹನ ಕರುಣೆ ಅಷ್ಟು ದೊಡ್ಡದು ನೋಡಿ. ಶಿರ್ಕ್ನ ಪಾಪದೊಂದಿಗೆ ಸತ್ರೆ ಅದಕ್ಕೆ ಕ್ಷಮೆ ಇಲ್ಲ. ಆದರೆ ಜೀವಂತ ಇರುವಾಗ ಶಿರ್ಕ್ನಿಂದಲೂ ತೌಬಾ ಮಾಡಿದ್ರೆ ಅದಕ್ಕೂ ಕ್ಷಮೆ ಇದೆ.
ಓ ಹಾಗಾ.
ಪಾಪಗಳ ವಿಷಯದಲ್ಲಿ ಅವು ಎಷ್ಟೇ ದೊಡ್ಡದಿರ್ಲಿ, ಎಷ್ಟು ಸಂಖ್ಯೆಯಲ್ಲೇ ಇರ್ಲಿ, ಲಾ ತಕ್ನತು ಮಿರ್ ರಹ್ಮತಿಲ್ಲಾ, ಅಲ್ಲಾಹಿನ ಕರುಣೆಯಿಂದ ನಿರಾಶರಾಗಬೇಡಿ ಅನ್ನೋದು ಅವನ ವಾಗ್ದಾನ. ಇನ್ನೊಂದು ಹದೀಸ್, ಇದನ್ನು ಇಮಾಮ್ ತಿರ್ಮಜಿ ಅವರು ಉಲ್ಲೇಖಿಸಿದ್ದಾರೆ. ಹದೀಸ್ 3540. ಇದು ಈ ಭರವಸೆಯನ್ನ ಇನ್ನೂ ಗಟ್ಟಿಗೊಳಿಸುತ್ತೆ.
ಏನ್ ಹೇಳುತ್ತೆ ಅದು?
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಅಲ್ಲಾಹುನು ಹೇಳ್ತಾನೆ ಅಂತ, ಓ ಆದಮನ ಮಗನೇ, ನೀನು ನನ್ನನ್ನು ಪ್ರಾರ್ಥಿಸುವವರೆಗೆ ಮತ್ತು ನನ್ನಲ್ಲಿ ಭರವಸೆ ಇಡುವವರೆಗೆ ನಿನ್ನಿಂದ ಏನೇ ಆಗಿದ್ರೂ ನಾನು ನಿನ್ನನ್ನು ಕ್ಷಮಿಸ್ತೀನಿ ಮತ್ತು ನಾನು ಅದಕ್ಕೆ ಚಿಂತೆ ಮಾಡಲ್ಲ.
ಸುಬ್ಹಾನಲ್ಲಾ.
ಓ ಆದಮನ ಮಗನೇ, ನಿನ್ನ ಪಾಪಗಳು ಆಕಾಶದ ಮೋಡಗಳಷ್ಟು ಎತ್ತರಕ್ಕೆ ಹೋದರೂ ನೀನು ನನ್ನಲ್ಲಿ ಕ್ಷಮೆ ಕೇಳಿದ್ರೆ ನಾನು ನಿನ್ನನ್ನು ಕ್ಷಮಿಸ್ತೀನಿ ಮತ್ತು ಚಿಂತೆ ಮಾಡಲ್ಲ.
ಅಲ್ಲಾಹು ಅಕ್ಬರ್.
ಓ ಆದಮನ ಮಗನೇ, ನೀನು ಭೂಮಿಯಷ್ಟು ತುಂಬುವ ಪಾಪಗಳನ್ನು ಹೊತ್ಕೊಂಡು ಬಂದು ಆಮೇಲೆ ನನ್ನ ಜೊತೆ ಯಾರನ್ನೂ ಸಹಭಾಗಿ ಮಾಡದೆ, ಶಿರ್ಕ್ ಮಾಡದೆ ನನ್ನನ್ನು ಭೇಟಿಯಾದ್ರೆ ನಾನು ಭೂಮಿಯಷ್ಟು ಕ್ಷಮೆಯೊಂದಿಗೆ ನಿನ್ನ ಹತ್ರ ಬರ್ತೀನಿ.
ಅಲ್ಲಾಹು ಅಕ್ಬರ್. ಇದನ್ನೇ ಕೇಳಿದ್ರೆ ಮೈ ಜುಮ್ಮನ್ನುತ್ತೆ. ನಮ್ಮ ಪಾಪಗಳ ಪರ್ವತಕ್ಕಿಂತ ಅಲ್ಲಾಹನ ಕ್ಷಮೆಯ ಸಾಗರ ದೊಡ್ಡದು.
ಖಂಡಿತವಾಗಿ.
ಇಲ್ಲಿ ನಂದು ಬಹಳ ಸುಂದರವಾದ ಒಂದು ಹೋಲಿಕೆ ಇರೋ ಹದೀಸ್ ಬಗ್ಗೆ ಮೂಲಗಳಲ್ಲಿ ಹೇಳ್ದಿಯಲ್ಲ, ಕಾಡಲ್ಲಿ ತನ್ನ ಒಂಟೆನ ಕಳ್ಕೊಂಡು ಇನ್ನು ಸತ್ತೇ ಹೋದೆ ಅಂಕೊಂಡಿದ್ದವನಿಗೆ ಆ ಒಂಟೆ ವಾಪಸ್ ಸಿಕ್ಕಾಗ ಆಗೋ ಸಂತೋಷ, ಅದಕ್ಕಿಂತ ಹೆಚ್ಚು ಸಂತೋಷ ಅಲ್ಲಾಹನಿಗೆ ತನ್ನ ದಾಸ ತೌಬ ಮಾಡಿ ಮರಳಿದಾಗ ಆಗುತ್ತಂತೆ.
ಹಾ, ಹೌದು ಹೌದು,
ಇದು ಹೇಗೆ ಸಾಧ್ಯ? ಇದರ ಅರ್ಥವೇನು?
ಇದು ಅಲ್ಲಾಹನ ಪ್ರೀತಿ, ಅವನ ಕರುಣೆ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕೊಟ್ಟಿರೋ ಅತ್ಯಂತ ಮನಮುಟ್ಟುವ ಉದಾಹರಣೆ.
ಹ್ಮ್
ಆ ಮರುಭೂಮಿ ಪ್ರಯಾಣಿಕನ ಸ್ಥಿತಿ ಯೋಚನೆ ಮಾಡಿ. ಊಟ ಇಲ್ಲ, ನೀರಿಲ್ಲ, ದಾರಿ ಗೊತ್ತಿಲ್ಲ. ಅವನ ಜೀವನಾಧಾರವಾಗಿದ್ದು ಒಂಟೆನೂ ಕಾಣೆಯಾಗಿದೆ.
ಹ್ಮ್ ಹ್ಮ್
ಅವನು ಪೂರ್ತಿ ಹತಾಶನಾಗಿ ಇನ್ನು ಸಾವೇ ಗತಿ ಅಂತ ಮಲ್ಗಿದಾನೆ. ಆಗ ಇದ್ದಕ್ಕಿದ್ದಂತೆ ಆ ಒಂಟೆ ಅವನ ಮುಂಟೆ ಬಂದು ನಿಂತ್ರೆ ಅವನಿಗಾಗೋ ಖುಷಿ ಇದೆಯಲ್ಲ, ಊಹೆಗೂ ನಿಲ್ಕದ್ದು.
ಹೌದು.
ಪ್ರವಾದಿ ಹೇಳ್ತಾರೆ, ತನ್ನ ದಾಸ ಪಾಪದ ದಾರಿಯನ್ನು ಬಿಟ್ಟು ಪಶ್ಚಾತ್ತಾಪದ ಕಣ್ಣೀರಿನೊಂದಿಗೆ ಅಲ್ಲಾಹನ ಕಡೆಗೆ ಮರಳಿದಾಗ ಅಲ್ಲಾಹನಿಗೆ ಆ ಪ್ರಯಾಣಿಕನಿಗಾದ ಸಂತೋಷಕ್ಕಿಂತಲೂ ಎಷ್ಟೋ ಪಟ್ಟು ಹೆಚ್ಚು ಸಂತೋಷ ಆಗುತ್ತೆ ಅಂತ.
ಅಲ್ಲಾಹು ಅಕ್ಬರ್.
ಇದರರ್ಥ ನಾವು ತಪ್ಪು ಮಾಡಿದಾಗ ಅಲ್ಲಾಹನಿಗೆ ದುಃಖ ಆಗತ್ತೆ, ನಿಜ. ಆದ್ರೆ ನಾವು ಮರಳಿ ಬಂದಾಗ ಅವನು ನಮ್ಮನ್ನ ತಿರಸ್ಕಾರದಿಂದ ನೋಡಲ್ಲ, ಬದಲಿಗೆ ಅಪಾರ ಪ್ರೀತಿಯಿಂದ, ಸಂತೋಷದಿಂದ ಸ್ವಾಗತ ಮಾಡ್ತಾನೆ.
ಹ್ಮ್
ಇದು ಅವನ ರಹ್ಮತ್ ಅಂದ್ರೆ ಕರುಣೆ, ಅವನ ಗಜಬ್ ಅಂದ್ರೆ ಕೋಪಕ್ಕಿಂತ ಹೆಚ್ಚು ಶ್ರೇಷ್ಠ ಅನ್ನೋದಕ್ಕೆ ಸಾಕ್ಷಿ. ಇನ್ನೊಂದು ಹದೀಸ್ನಲ್ಲೇ ಸ್ಪಷ್ಟವಾಗಿ ಹೇಳಿದೆ, ನಿಶ್ಚಯವಾಗಿಯೂ ಅಲ್ಲಾಹನ ಕರುಣೆ ಅವನ ಕೋಪವನ್ನು ಮೀರಿಸಿದೆ ಅಂತ.
ಈ ಕರುಣೆ, ಈ ಪ್ರೀತಿ ಕೇಳಿದ್ರೆ ನಿಜವಾಗ್ಲೂ ನಾನ್ ತೌಬಾ ಮಾಡಬೇಕು ಅನ್ನೋ ಹಂಬಲ ಬರುತ್ತೆ. ಆದರೆ ತೌಬಾ ಅಂದ್ರೆ ಬರೀ ಬಾಯಲ್ಲಿ ಅಸ್ತಗ್ಫಿರುಲ್ಲಾಹ್ ಅಂದ್ರೆ ನಾನು ಅಲ್ಲಾಹನಲ್ಲಿ ಕ್ಷಮೆ ಕೇಳ್ತೀನಿ ಅಂತ ಹೇಳೋದಷ್ಟೇನಾ? ಅಥವಾ ಅದಕ್ಕೇನಾದ್ರೂ ಕಂಡೀಷನ್ಸ್ ಇದೆಯಾ? ಪ್ರಾಮಾಣಿಕ ತೌಬಾ ಹೇಗಿರ್ಬೇಕು ಅಂತ ಮೂಲಗಳು ಹೇಳ್ತಾ?
ಖಂಡಿತ, ಇದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ. ಹೌದು, ತೌಬಾ ಕೇವಲ ಒಂದು ಶಬ್ದ ಅಲ್ಲ, ಅದೊಂದು ಬದಲಾವಣೆಯ ಪ್ರಕ್ರಿಯೆ.
ಓಕೆ.
ನಿಜವಾದ ಅಲ್ಲಾನಿಂದ ಸ್ವೀಕರಿಸಲ್ಪಡುವ ತೌಬಾಕ್ಕೆ ಇಸ್ಲಾಮಿ ವಿದ್ವಾಂಸರು Quran ಮತ್ತೆ ಸುನ್ನತ್ನ ಆಧಾರದ ಮೇಲೆ ಕೆಲವು ಷರತ್ತುಗಳನ್ನ ಹೇಳಿದ್ದಾರೆ. ಇದನ್ನ ತೌಬತುನ್ ನಸೂಹಾ ಅಂತ ಕರೀತಾರೆ.
ತೌಬತುನ್ ನಸುಹ.
ಹೌದು, ಅಂದ್ರೆ ಸಂಪೂರ್ಣ ಪ್ರಾಮಾಣಿಕವಾದ, ನಿಷ್ಕಳಂಕವಾದ ದೃಢವಾದ ಪಶ್ಚಾತ್ತಾಪ. ಇದಕ್ಕೆ ಮುಖ್ಯವಾಗಿ 4 ಷರತ್ತುಗಳಿವೆ.
4 ಯಾವುವು?
1. ಅಲ್ ಇಕ್ಲಾ ಅನಿಝಂಬ್, ಅಂದ್ರೆ ಯಾವ ಪಾಪಕ್ಕಾಗಿ ತೌಬಾ ಮಾಡ್ತಿದೀವೋ ಆ ಪಾಪದ ಕೆಲಸವನ್ನ ತಕ್ಷಣ ನಿಲ್ಲಿಸ್ಬೇಕು.
ತಕ್ಷಣವೇ?
ಹೌದು, ಅದನ್ನ ಮಾಡ್ತಾನೆ ಕ್ಷಮೆ ಕೇಳೋದ್ರಲ್ಲಿ ಅರ್ಥ ಇಲ್ಲ.
ಸರಿ.
2. ಅನ್ನದಂ ಅಲಾಮಾ ಫಾತ, ಅಂದ್ರೆ ಮಾಡದ ತಪ್ಪಿನ ಬಗ್ಗೆ ತೀವ್ರವಾದ ಪಶ್ಚಾತ್ತಾಪ ಇರಬೇಕು. ಹೃದಯದಲ್ಲಿ ಆ ಪಾಪದ ಬಗ್ಗೆ ನಿಜವಾದ ವಿಷಾದ, ದುಃಖ, ನಾಚಿಕೆ ಇರಬೇಕು. ಅಯ್ಯೋ ಯಾಕ್ ಹೀಗ್ ಮಾಡ್ದೆ ಅನ್ನೋ ನೋವು, ಕಣ್ಣೀರ್ ಬಂದ್ರೆ ಅದು ಪ್ರಾಮಾಣಿಕ ಪಶ್ಚಾತ್ತಾಪದ ಲಕ್ಷಣ. 3. ಅರ್ ಅಜ್ಮ್ ಅಲಾ ಅಲ್ಲಾ ಯೌದ್, ಅಂದ್ರೆ ಭವಿಷ್ಯದಲ್ಲಿ ಮತ್ತೆ ಆ ಪಾಪ ಮಾಡೋದಿಲ್ಲ ಅಂತ ದೃಢ ನಿರ್ಧಾರ ಮಾಡಬೇಕು. ಮನಸ್ಸಲ್ಲಿ ಗಟ್ಟಿ ಸಂಕಲ್ಪ, ಯಾ ಅಲ್ಲಾ ನಾನು ಇದಕ್ಕೆ ಮತ್ತೆ ಮರಳಲ್ಲ ಅಂತ. ಮತ್ತೆ ಮಾಡೋ ಉದ್ದೇಶ ಇಟ್ಕೊಂಡು ತೌಬಾ ಮಾಡಿದ್ರೆ ಅದು ಸ್ವೀಕಾರ ಆಗಲ್ಲ.
ಓ, ಸರಿ.
ಮತ್ತು 4, ಇದು ಬಹಳ ಮುಖ್ಯ, ರದ್ದುಲ್ ಮಜಾಲಿಂ ಇಲಾ ಅಹ್ಲಿಹ, ಅಂದ್ರೆ ಇತರರ ಹಕ್ಕುಗಳನ್ನ ಹಿಂದಿರುಗಿಸೋದು.
ಇತರರ ಹಕ್ಕುಗಳು.
ಹೌದು. ಒಂದು ವೇಳೆ ಮಾಡಿದ ಪಾಪ ಅಲ್ಲಾಹನ ಹಕ್ಕಿನ ಜೊತೆಗೆ ಬೇರೆ ಮನುಷ್ಯರ ಹಕ್ಕುಗಳಿಗೂ ಸಂಬಂಧಿಸಿದರೆ, ಉದಾಹರಣೆಗೆ ಕಳ್ಳತನ ಮಾಡಿದ್ರೆ ಕದ್ದ ವಸ್ತು ಅಥವಾ ಅದರ ಬೆಲೆಯನ್ನ ಮಾಲೀಕನಿಗೆ ವಾಪಸ್ ಕೊಡ್ಬೇಕು. ಯಾರಿಗಾದ್ರೂ ಹೊಡೆದಿದ್ರೆ, ಬೈದಿದ್ರೆ ಅವರಲ್ಲಿ ಕ್ಷಮೆ ಕೇಳ್ಬೇಕು. ಮೋಸ ಮಾಡಿದ್ರೆ ಅದನ್ನ ಸರಿಪಡಿಸ್ಬೇಕು. ಬೇರೆಯವರ ಹಕ್ಕನ್ನ ಸರಿಪಡಿಸದೆ ಬರೀ ಅಲ್ಲಾಹನಲ್ಲಿ ಕ್ಷಮೆ ಕೇಳಿದ್ರೆ ತೌಬಾ ಪೂರ್ತಿ ಆಗಲ್ಲ.
ಇದು ತುಂಬಾ ಸ್ಪಷ್ಟವಾಯಿತು. ಅಂದ್ರೆ ಬರೀ ಅಲ್ಲಾಹನ ಜೊತೆಗಿನ ಸಂಬಂಧ ಸರಿಪಡಿಸೋದಲ್ಲ, ನಮ್ಮಿಂದ ಯಾರಿಗಾದರೂ ಅನ್ಯಾಯ ಆಗಿದ್ರೆ ಅವರ ಜೊತೆಗಿನ ಸಂಬಂಧವನ್ನು ಸರಿಪಡಿಸಬೇಕು.
ಹೌದು, ಹೌದು.
ಇದು ಇಸ್ಲಾಂ ಸಾಮಾಜಿಕ ನ್ಯಾಯಕ್ಕೆ ಎಷ್ಟು ಮಹತ್ವ ಕೊಡುತ್ತೆ ಅನ್ನೋದನ್ನ ತೋರಿಸುತ್ತೆ ಅಲ್ವಾ?
ಖಂಡಿತವಾಗಿ.
ಇತಿಹಾಸದಲ್ಲಿ ಇಂತಹ ಬದಲಾವಣೆಗೆ ತೌಬಾದ ಶಕ್ತಿಗೆ ಉದಾಹರಣೆಗಳು ಸಿಗುತ್ತವ? ನೀವು ಹಜ್ರತ್ ಉಮರ್ ರದಿಯಲ್ಲ ಮತ್ತು ಹಜ್ರತ್ ವಹ್ಶಿ ರದಿಯಲ್ಲ ಅವರ ಹೆಸರನ್ನ ಹೇಳಿದ್ರಿ. ಅವರ ಕಥೆಗಳು ಅವು ಹೇಗಿತ್ತು?
ಖಂಡಿತ ಇವೆ. ಇಸ್ಲಾಮಿನ ಇತಿಹಾಸವೇ ತೌಬಾದ ಮೂಲಕ ಅದ್ಭುತವಾಗಿ ಬದಲಾದ ವ್ಯಕ್ತಿಗಳ ಕಥೆಗಳಿಂದ ತುಂಬಿದೆ. ಹಜ್ರತ್ ಉಮರ್ ಇಬ್ನ್ ಅಲ್ ಖತ್ತಾಬ್, ಅಲ್ಲಾಹನು ಅವರಿಂದ ಸಂತುಷ್ಟನಾಗಲಿ, ಇಸ್ಲಾಂ ಸ್ವೀಕರಿಸೋ ಮುಂಚೆ ಹೇಗಿದ್ರು?
ಅವರು ಮುಸ್ಲಿಮರ ವಿರೋಧಿಯಾಗಿದ್ರು ಅಲ್ವಾ?
ಹೌದು, ಕಡು ವೈರಿ, ಮುಸ್ಲಿಂರಿಗೆ ಹಿಂಸೆ ಕೊಡ್ತಿದ್ರು. ಒಂದ್ಸಲ ತೋ ಪ್ರವಾದಿಯವರನ್ನೇ ಕೊಲೆ ಮಾಡೋಕೆ ಅಂತ ಕತ್ತಿ ಹಿಡ್ಕೊಂಡು ಹೊರಟಿದ್ರು.
ಹೌದಾ?
ಹೌದು. ಆದ್ರೆ ದಾರಿಯಲ್ಲಿ ಅವರ ತಂಗಿ ಮತ್ತು ಭಾವ ಇಸ್ಲಾಂಗೆ ಬಂದಿಯೋ ವಿಷಯ ಗೊತ್ತಾಗಿ ಅಲ್ಲಿಗೆ ಹೋಗಿ ಕುರಾನಿನ ಕೆಲವು ಆಯಾತ್ಗಳನ್ನ ಕೇಳಿ ಅವರ ಹೃದಯ ಕರಗಿ ಹೋಯಿತು. ಸತ್ಯ ಗೊತ್ತಾದ ತಕ್ಷಣ ಪಶ್ಚಾತ್ತಾಪ ಬಂತು. ಪ್ರವಾದಿ ಹತ್ರ ಬಂದು ಇಸ್ಲಾಂ ಸ್ವೀಕರಿಸಿದ್ರು. ಅವರ ತೌಬಾ ಎಷ್ಟು ಪ್ರಾಮಾಣಿಕವಾಗಿತ್ತು ಅಂದ್ರೆ, ಇಸ್ಲಾಮಿನ ಶತ್ರುವಾಗಿದ್ದ ವ್ಯಕ್ತಿ ಇಸ್ಲಾಮಿನ ಎರಡನೇ ಖಲೀಫಾ ಆದ್ರೂ ಅಲ್ ಫಾರೂಕ್ ಅಂತ ಬಿರುದು ಪಡ್ಕೊಂಡ್ರು.
ಸುಭಾನಲ್ಲಾ.
ಇಸ್ಲಾಂ ಇತಿಹಾಸದಲ್ಲೇ ಒಂದು ಸುವರ್ಣ ಯುಗದ ಆಡಳಿತ ಕೊಟ್ರು. ಇದು ತೌಬಾದ ಶಕ್ತಿ.
ನಿಜಕ್ಕೂ ಸ್ಫೂರ್ತಿ ಬರುತ್ತೆ. ಇನ್ನು ಹಜ್ರತ್ ವಶಿ ರಹಿಯಲಾ ಅವರ ವಿಷಯ ಅವರು ಮಾಡಿದ ಪಾಪ ಇದೆಯಲ್ಲ, ಅದು ಬಹಳ ಗಂಭೀರವಾದದ್ದು.
ಹೌದು, ಹಜ್ರತ್ ವಹಶಿ ಇಬ್ನ್ ಹರ್ಬ್, ಅಲ್ಲಾಹನು ಅವರಿಂದ ಸಂತುಷ್ಟನಾಗಲಿ, ಅವರ ಕಥೆ ಅಲ್ಲಾಹನ ಕ್ಷಮೆಯ ವಿಸ್ತಾರಕ್ಕೆ ಒಂದು ದೊಡ್ಡ ಸಾಕ್ಷಿ. ಅವರು ಉಹುದ್ ಯುದ್ಧದಲ್ಲಿ ಶತ್ರುಗಳ ಪರ ಇದ್ರು. ಆ ಯುದ್ಧದಲ್ಲಿ ಪ್ರವಾದಿಯವರ ಅತಿ ಪ್ರೀತಿಯ ಚಿಕ್ಕಪ್ಪ ಅಸದುಲ್ಲಾಹ್, ಅಂದ್ರೆ ಅಲ್ಲಾಹನ ಸಿಂಹ ಅಂತ ಹೆಸರುವಾಸಿಯಾಗಿದ್ದ ಹಜ್ರತ್ ಹಮ್ಜಾ ರಹಿಯಲ್ಲಾ ಅವರನ್ನ ಬಹಳ ಕ್ರೂರವಾಗಿ ಕೊಂದಿದ್ರು.
ಓಹ್.
ಇದು ಪ್ರವಾದಿಯವರಿಗೆ ಜೀವನ ಪೂರ್ತಿ ನೋವು ಕೊಟ್ಟ ಘಟನೆ. ಮಕ್ಕಾ ವಿಜಯ ಆದ್ಮೇಲೆ ವಹ್ಶಿ ಅವರಿಗೂ ತಾವು ಮಾಡಿದ್ದು ಎಷ್ಟು ಘೋರ ತಪ್ಪು ಅಂತ ಅರಿವಾಗಿ ಪಶ್ಚಾತ್ತಾಪ ಆಯ್ತು. ಅವರು ಪ್ರವಾದಿ ಹತ್ರ ಬಂದು ಇಸ್ಲಾಂ ಸ್ವೀಕರಿಸಿ ತೌಬಾ ಮಾಡಿದ್ರು. ಪ್ರವಾದಿಯವರಿಗೆ ವೈಯಕ್ತಿಕವಾಗಿ ಆ ನೋವಿದ್ದೇ ಇತ್ತು. ಆದ್ರೂ ಅಲ್ಲಾಹನ ಆಜ್ಞೆಯಂತೆ, ಇಸ್ಲಾಮಿನ ತತ್ವದಂತೆ ಅವರು ವಹ್ಶಿ ಅವರ ತೌಬಾವನ್ನ ಸ್ವೀಕರಿಸಿದ್ರು. ಅಲ್ಲಾಹನು ವಹ್ಶಿ ಅವರ ಪಾಪವನ್ನ ಕ್ಷಮಿಸಿದ.
ಅಲ್ಲಾಹು ಅಕ್ಬರ್.
ಇದು ಏನು ತೋರಿಸುತ್ತೆ ಅಂದ್ರೆ, ಎಂಥ ಪಾಪ ಮಾಡಿರ್ಲಿ, ಯಾರಿಗೆ ನೋವು ಮಾಡಿರ್ಲಿ, ಪ್ರಾಮಾಣಿಕ ಹೃದಯದಿಂದ ತೌಬಾ ಮಾಡಿದ್ರೆ ಅಲ್ಲಾಹನ ಕ್ಷಮೆಯ ಬಾಗಿಲು ತೆರೆದೇ ಇರುತ್ತೆ.
ಈ ಉದಾಹರಣೆಗಳು ನಿಜಕ್ಕೂ ಧೈರ್ಯ ತುಂಬುತ್ತೆ. ಇಲ್ಲಿ ಇನ್ನೊಂದು ಅತ್ಯಂತ ಅದ್ಭುತವಾದ, ನಂಬೋಕೆ ಕಷ್ಟ ಅನ್ಸೋ ಒಂದು ವಿಷಯ ಮೂಲಗಳಲ್ಲಿ ಹೇಳಿದೆಯಲ್ಲ, ಸೂರಾ ಅಲ್ ಫುರ್ಖಾನಿನ 70ನೇ ಆಯತ್ನಲ್ಲಿ ಅಲ್ಲಾಹನು ಪ್ರಾಮಾಣಿಕವಾಗಿ ತೌಬಾ ಮಾಡಿ ಈಮಾನಿಟ್ಟು ಸತ್ಕಾರ್ಯಗಳನ್ನ ಮಾಡೋವರ ಪಾಪಗಳನ್ನ ಬರೀ ಅಳಿಸೋದಲ್ಲ, ಬದಲಿಗೆ ಅವುಗಳನ್ನ ಹಸನಾತ್ ಅಂದ್ರೆ ಪುಣ್ಯಗಳಾಗಿ ಪರಿವರ್ತಿಸ್ತಾನಂತೆ.
ಹೌದು,
ಇದು ಹೇಗೆ ಸಾಧ್ಯ? ಇದರ ಅರ್ಥವೇನು?
ಹೌದು, ಇದು ಅಲ್ಲಾಹನ ಕರುಣೆ, ಅವನ ಔದಾರ್ಯ, ಅವನ ಪ್ರೀತಿಯ ಅತ್ಯುನ್ನತ ಮಟ್ಟವನ್ನ ತೋರಿಸುತ್ತೆ. ಆ ಆಯತ್ ಸೂರಾ ಅಲ್ ಫುರ್ಕಾನ್ 25:70 ಹೇಳುತ್ತೆ, ಇಲ್ಲಾ ಮನ್ ತಾಬ ವ ಆಮನ ವ ಅಮಿಲ ಅಮಲನ್ ಸಾಲಿಹನ್ ಫಉಲಾಯಕ ಯುಬದ್ದಿಲುಲ್ಲಾಹು ಸಯ್ಯಆತಿಹಿಂ ಹಸನಾತ್ ವ ಕಾನಲ್ಲಾಹು ಗಫೂರರ್ ರಹೀಮಾ. ಅಂದ್ರೆ, ಆದರೆ ಯಾರು ಪಶ್ಚಾತ್ತಾಪಪಟ್ಟು ತೌಬಾ ಮಾಡಿ ವಿಶ್ವಾಸವಿಟ್ಟು ಈಮಾನ್ ತಂದು ಮತ್ತು ಸತ್ಕರ್ಮಗಳನ್ನು ಮಾಡುತ್ತಾರೋ ಅಂಥವರ ಪಾಪಗಳನ್ನು ಅಲ್ಲಾಹನು ಸತ್ಕರ್ಮಗಳಾಗಿ ಪುಣ್ಯಗಳಾಗಿ ಬದಲಾಯಿಸುವನು ಮತ್ತು ಅಲ್ಲಾಹನು ಅತ್ಯಂತ ಕ್ಷಮಾಶೀಲನೂ ಕರುಣಾಮಯಿಯೂ ಆಗಿದ್ದಾನೆ.
ಪಾಪಗಳು ಪುಣ್ಯಗಳಾಗಿ.
ಹೌದು, ಇದರ ಬಗ್ಗೆ ವ್ಯಾಖ್ಯಾನಕಾರರು ಹೇಳ್ತಾರೆ, ವ್ಯಕ್ತಿ ತನ್ನ ಹಿಂದಿನ ಪಾಪದ ಜೀವನಕ್ಕಾಗಿ ಎಷ್ಟು ಪ್ರಾಮಾಣಿಕವಾಗಿ, ಎಷ್ಟು ಆಳವಾಗಿ ಪಶ್ಚಾತ್ತಾಪ ಪಡ್ತಾನೋ ಮತ್ತು ಮುಂದೆ ಎಷ್ಟು ಗಟ್ಟಿಯಾಗಿ ಒಳ್ಳೆ ಕೆಲಸಗಳ ಮೇಲೆ ನಿಲ್ತಾನೋ, ಅಲ್ಲಾಹನು ತನ್ನ ಕರುಣೆಯಿಂದ ಅವನ ಹಿಂದಿನ ಪಾಪದ ರೆಕಾರ್ಡನ್ನೇ ಅಳಿಸಿ ಆ ಜಾಗದಲ್ಲಿ ಪುಣ್ಯಗಳನ್ನ ಬರೀತಾನೆ ಅಂತ.
ಅಲ್ಲಾಹು ಅಕ್ಬರ್.
ಇದು ತೌಬಾ ಮಾಡೋರಿಗೆ ಎಂಥ ದೊಡ್ಡ ಪ್ರೋತ್ಸಾಹ ಅಲ್ವಾ? ನಾವು ಮಾಡಿದ ತಪ್ಪುಗಳು ಮಾಯ ಆಗೋದಲ್ಲದೆ ಅವು ಪುಣ್ಯಗಳಾಗಿ ಬದಲಾಗೋ ಚಾನ್ಸ್ ಇದೆ ಅಂದ್ರೆ ಅಲ್ಲಾಹನ ಕರುಣೆಗೆ ನಿಜಕ್ಕೂ ಮಿತಿನೇ ಇಲ್ಲ.
ಇದು ಕೇಳಿ ಮೈ ರೋಮಾಂಚನಗೊಳ್ಳುತ್ತೆ. ಅಂಥ ಕರುಣಾಮಯಿ ನಮ್ಮ ರಬ್.
ಹಾಗಾದ್ರೆ ಈ ತೌಬಾ ಮಾಡೋಕ್ಕೆ, ಈ ಕ್ಷಮೆ ಪಡ್ಕೊಡಕ್ಕೆ ನಮ್ಗೆಷ್ಟು ಟೈಮ್ ಇದೆ? ಜೀವನದ ಕೊನೆ ಕ್ಷಣದಲ್ಲಿ ತೌಬಾ ಮಾಡಿದ್ರೂ ಸ್ವೀಕಾರ ಆಗುತ್ತಾ ಅಥವಾ ಏನಾದರೂ ಡೆಡ್ಲೈನ್ ಇದೆಯಾ?
ಅಲ್ಲಾಹನು ತನ್ನ ಕರುಣೆಯಿಂದ ತೌಬಾ ಮಾಡೋಕೆ ಬಹಳ ಲಾಂಗ್ ಟೈಮ್ ಕೊಟ್ಟಿದ್ದಾನೆ. ಬಹುತೇಕ ಜೀವನ ಪೂರ್ತಿ ಅವಕಾಶ ಇದೆ. ಆದರೆ ಎರಡು ಕಂಡೀಷನ್ ಬರೋ ಮುಂಚೆ ತೌಬಾ ಮಾಡಿರ್ಬೇಕು.
ಎರಡು?
ಹೌದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ಇನ್ನಲ್ಲಾಹ ಯಕ್ಬಲು ತೌಬತಲ್ ಅಬ್ದಿ ಮಾಲಂ ಯುಗರ್ ಗರ್ಗಿರ್. ಅಂದ್ರೆ ನಿಶ್ಚಯವಾಗಿಯೂ ಅಲ್ಲಾಹನು ತನ್ನ ದಾಸನ ತೌಬಾವನ್ನು ಅವನಿಗೆ ಸಾವಿನ ಘಳಿಗೆ, ಗರ್ಘರ್ ಅಂತಾರಲ್ಲ, ಅಂದ್ರೆ ಆತ್ಮ ಗಂಟಲಿಗೆ ಬರೋ ಸ್ಥಿತಿ ಬರೋವರೆಗೂ ಸ್ವೀಕರಿಸುತ್ತಾನೆ.
ಓ, ಅಂದ್ರೆ ಆ ಕೊನೆ ಕ್ಷಣ ಬಂದ್ಮೇಲೆ ಆಗಲ್ವಾ?
ಹೌದು. ವ್ಯಕ್ತಿಗೆ ತನ್ನ ಸಾವು ಹತ್ರ ಬಂತು ಅಂತ ಖಚಿತವಾಗಿ ಗೊತ್ತಾಗಿ ಇನ್ನು ಬದುಕೋ ಆಸೆಯೇ ಇಲ್ಲದ ಸ್ಥಿತಿ ತಲುಪಿದಾಗ ಮಾಡೋ ತೌಬಾ ಸ್ವೀಕಾರ ಆಗಲ್ಲ. ಅದಕ್ಕೂ ಮುಂಚೆ ಮಾಡ್ಬೇಕು.
ಸರಿ, ಇನ್ನೊಂದು?
ಎರಡನೇದು, ಪ್ರವಾದಿ ಹೇಳಿದ್ದಾರೆ, ಮನ್ ತಾಬ ಕಬ್ಲಾ ಅಂತತ್ಲು ಅಶಂಸು ಮಿನ್ ಮಗ್ರಿಬಿಹಾ ತಾಬಲ್ಲಾಹು ಅಲೈಹಿ. ಅಂದ್ರೆ ಸೂರ್ಯನು ಪಶ್ಚಿಮದಿಂದ ಉದಯಿಸುವ ಮುನ್ನ, ಇದು ಅಂತ್ಯಕಾಲದ ಒಂದು ದೊಡ್ಡ ಸಂಕೇತ, ಯಾರು ತೌಬಾ ಮಾಡ್ತಾರೋ ಅಲ್ಲಾಹನು ಅವರ ತೌಬಾವನ್ನು ಸ್ವೀಕರಿಸುತ್ತಾನೆ.
ಸೂರ್ಯ ಪಶ್ಚಿಮದಿಂದ ಹುಟ್ಟೋ ಮುಂಚೆ?
ಹೌದು. ಈ ಎರಡು ಘಟನೆಗಳು ಆಗೋವರೆಗೂ ತೌಬಾದ ಬಾಗಿಲು ತೆರೆದೇ ಇರುತ್ತೆ. ಅಂದ್ರೆ ನಮ್ಮ ವಯಸ್ಸು ಎಷ್ಟೇ ಆಗಿರ್ಲಿ, 60, 70, 80 ವರ್ಷನೇ ಆಗಿರ್ಲಿ, ನಾವು ಎಷ್ಟು ವರ್ಷ ಪಾಪದಲ್ಲಿ ಕಳೆದಿದ್ರೂ ನಾವು ಪ್ರಾಮಾಣಿಕವಾಗಿ ಮರಳಿದ್ರೆ ಅಲ್ಲಾ ಸ್ವೀಕಾರ ಮಾಡಕ್ ರೆಡಿ ಇದ್ದಾನೆ. ಆದ್ರೆ ಇನ್ನೂ ಟೈಮ್ ಇದೆ ಅಂತ ತೌಬಾವನ್ನ ಮುಂದೂಡೋದಿದೆಯಲ್ಲ, ಅದು ಬಹಳ ಡೇಂಜರಸ್. ಯಾಕಂದ್ರೆ ನಾಳೆ ಬರತ್ತೆ ಅನ್ನೋ ಗ್ಯಾರಂಟಿ ಯಾರಿಗಿದೆ? ಸಾವು ಯಾವಾಗ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ.
ಹೌದು ಹೌದು, ಅವಕಾಶ ಇದೆ ಅಂತ ಲೇಟ್ ಮಾಡೋದು ಸರಿಯಲ್ಲ. ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವು ಕಲಿಬೇಕಾದ ಮುಖ್ಯ ಪಾಠಗಳು ಏನು? ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾದ ಪಾಯಿಂಟ್ಸ್ ಸ್ವಲ್ಪ ಬ್ರೀಫಾಗಿ ಹೇಳೋದಾದ್ರೆ?
ಖಂಡಿತ. ಇದ್ರಿಂದ ನಾವು ತುಂಬಾ ಅಮೂಲ್ಯವಾದ ಪಾಠ ಕಲಿಬಹುದು. ಮುಖ್ಯವಾಗಿ ಒಂದು, ನಿರಾಶರಾಗ್ಬೇಡಿ.
ಹೇಳಿ.
ನಮ್ಮ ಪಾಪ ಎಷ್ಟೇ ದೊಡ್ಡದಿರ್ಲಿ, ಎಷ್ಟು ಜಾಸ್ತಿ ಇರ್ಲಿ, ಅಲ್ಲಾಹನ ಕರುಣೆ ಅದಕ್ಕಿಂತ ದೊಡ್ಡದು. ನೆವರ್ ಎವರ್ ಅಲ್ಲಾಹನ ಕರುಣೆಯಿಂದ ನಿರಾಶರಾಗ್ಬಾರ್ದು. ಅದು ಶೈತಾನನ ಟ್ರಿಕ್.
ಹೌದು.
ಎರಡು, ತಕ್ಷಣ ತೌಬಾ ಮಾಡಿ. ತಪ್ಪು ಮಾಡಿದ ತಕ್ಷಣ ಲೇಟ್ ಮಾಡದೆ ತೌಬಾ ಮಾಡ್ಬೇಕು. ನಾಳೆ ನಾಡಿದ್ದು ಅನ್ಬೇಡಿ, ಇವತ್ತೇ, ಈಗಲೇ.
ಸರಿ.
ಪ್ರಾಮಾಣಿಕರಾಗಿರಿ. ಆ ತೌಬಾದ ಷರತ್ತುಗಳನ್ನ ಪೂರೈಸಿ. ಬರೀ ತೋರಿಕೆಗಲ್ಲ, ಹೃದಯದಿಂದ ಪಶ್ಚಾತ್ತಾಪ ಪಡಿ. ಬೇರೆಯವರ ಹಕ್ಕನ್ನ ವಾಪಸ್ ಕೊಡಿ. ನಾಲ್ಕು, ಮತ್ತೆ ಮರಳದಿರಲು ಟ್ರೈ ಮಾಡಿ. ತೌಬಾ ಮಾಡದ್ ಮೇಲೆ ಮತ್ತೆ ಅದೇ ಪಾಪದ ಕಡೆ ಹೋಗದ ಹಾಗೆ ಗಟ್ಟಿ ಪ್ರಯತ್ನ ಮಾಡಿ. ಅದಕ್ಕೆ ಅಲ್ಲಾಹನಲ್ಲಿ ಸದಾ ಸಹಾಯ ಕೇಳ್ತಾ ಇರಿ. ಒಂದು ವೇಳೆ ಮತ್ತೆ ಬಿದ್ದು ಹೋದ್ರೆ ಮತ್ತೆ ಎದ್ದು ನಿಂತು ತೌಬಾ ಮಾಡಿ.
ಮತ್ತೆ ತೌಬಾ ಮಾಡಬೇಕು.
ಹೌದು. 5, ನಿರಂತರ ಇಸ್ತಿಗ್ಫಾರ್ ಅಂದ್ರೆ ಕ್ಷಮೆ ಯಾಚನೆ. ನಾವು ಪ್ರತಿದಿನ ಅಲ್ಲಾಹನಲ್ಲಿ ಕ್ಷಮೆ ಕೇಳ್ತಾನೆ ಇರ್ಬೇಕು. ಪ್ರವಾದಿಯವರೇ ದಿನಕ್ಕೆ 70ರಿಂದ 100 ಸಲಿ ಇಸ್ತಿಗ್ಫಾರ್ ಮಾಡ್ತಿದ್ರಂತೆ.
ಹೌದಾ?
ಹೌದು. ನಾವು ಪಾಪ ಮಾಡ್ದೇ ಇದ್ರೂ ನಮ್ಮಿಂದ ತಿಳಿದೇ ಆದ ತಪ್ಪುಗಳಿಗೆ, ನಮ್ಮ ಪೂಜೆಗಳಲ್ಲಿನ ಕೊರತೆಗಳಿಗೆ ಕ್ಷಮೆ ಕೇಳ್ತಾನೆ ಇರ್ಬೇಕು.
ಹೌದು, ನಿರಂತರ ಇಸ್ತಿಗ್ಫಾರ್ ಬಹಳ ಮುಖ್ಯ. ನೀವು ಕ್ಷಮೆ ಕೇಳೋಕೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿದ ಕೆಲವು ಸ್ಪೆಸಿಫಿಕ್ ದುವಾಗಳ ಬಗ್ಗೆನೂ ಮೂಲಗಳಲ್ಲಿ ಹೇಳಿದೆ ಅಂದ್ರಿ. ಆ ದುವಾಗಳನ್ನ ಸ್ವಲ್ಪ ತಿಳಿಸ್ತೀರಾ?
ಖಂಡಿತ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಅನೇಕ ಸುಂದರವಾದ ಅರ್ಥಗರ್ಭಿತ ದುವಾಗಳನ್ನ ಕಲಿಸ್ಕೊಟ್ಟಿದ್ದಾರೆ. ಕ್ಷಮೆ ಕೇಳೋಕೆ ಬೆಸ್ಟ್ ದುವಾಗಳಿವೆ. ಸಹಿ ಮುಸ್ಲಿಂನಲ್ಲಿ ಬಂದಿರೋ ಒಂದು ಕಾಂಪ್ರಿಹೆನ್ಸಿವ್ ದುವಾ ಹೀಗಿದೆ. ಅಲ್ಲಾಹುಮ್ಮ ಗ್ಫಿರ್ ಲೀ ಖತಿಅತಿ ವ ಜಹ್ಲಿ ವ ಇಸ್ರಾಫಿ ಫಿ ಅಮ್ರಿ ವಮಾ ಅಂತ ಅಅಲಮು ಬಿಹಿ ಮಿನ್ನಿ. ಇದು ಸ್ವಲ್ಪ ದೊಡ್ಡದಿದೆ. ಇದರ ಸಾರಾಂಶ ಏನಂದ್ರೆ, ಓ ಅಲ್ಲಾ, ನನ್ನ ಎಲ್ಲಾ ಪಾಪಗಳನ್ನು ಕ್ಷಮಿಸು, ಸಣ್ಣದನ್ನು ದೊಡ್ಡದನ್ನು, ಮೊದಲಿನದನ್ನು ನಂತರದದನ್ನು, ಗುಪ್ತವಾದದ್ದನ್ನು ಬಹಿರಂಗವಾದದ್ದನ್ನು.
ಮಾಷಾ ಅಲ್ಲಾ.
ಇದು ಸಹಿ ಮುಸ್ಲಿಂನಲ್ಲಿದೆ. ಇನ್ನೊಂದು ಬಹಳ ಸಿಂಪಲ್ ಆದ ಪವರ್ಫುಲ್ ದುವಾ, ವಿಶೇಷವಾಗಿ ಲೈಲತುಲ್ ಕದ್ರನಲ್ಲಿ ಓದೋಕೆ ಪ್ರವಾದಿ ಹೇಳಿಕೊಟ್ಟಿದ್ದು, ಅಲ್ಲಾಹುಮ್ಮ ಇನ್ನಕ ಅಫೂವುನ್ ತುಹಿಬ್ಬುಲ್ ಅಫ್ವ ಫಾಫು ಅನ್ನಿ.
ಇದರ ಅರ್ಥ?
ಓ ಅಲ್ಲಾ, ಖಂಡಿತ ನೀನು ಕ್ಷಮಿಸೋವನು, ಕ್ಷಮಿಸೋದನ್ನ ಇಷ್ಟಪಡ್ತೀಯಾ, ಅದಕ್ಕೆ ನನ್ನನ್ನು ಕ್ಷಮಿಸು.
ಆಮೀನ್.
ಅಥವಾ ಇನ್ನೊಂದು ಸರಳ ದುವಾ, ಅಸ್ತಗ್ಫಿರುಲ್ಲಾ ವ ಅತೂಬು ಇಲೈಹಿ. ಅಂದ್ರೆ ನಾನು ಅಲ್ಲಾಹ್ನಲ್ಲಿ ಕ್ಷಮೆ ಯಾಚಿಸುತ್ತೇನೆ ಮತ್ತು ಅವನ ಕಡೆಗೆ ಪಶ್ಚಾತ್ತಾಪದಿಂದ ಮರಳುತ್ತೇನೆ. ಅಥವಾ ರಬ್ಬಿಕ್ ಫಿರ್ಲಿ ವತುಬ್ ಅಲಯ್ಯ ಇನ್ನಕ ಅಂತ ತವ್ವಾಬುರ್ ರಹೀಂ. ಓ ನನ್ನ ಪಾಲಕನೇ, ನನ್ನನ್ನು ಕ್ಷಮಿಸು ಮತ್ತು ನನ್ನ ತೌಬಾವನ್ನು ಸ್ವೀಕರಿಸು. ಖಂಡಿತವಾಗಿಯೂ ನೀನೇ ತೌಬಾ ಸ್ವೀಕರಿಸುವವನು, ಅತ್ಯಂತ ಕರುಣಾಮಯಯು.
ಮಾಷಾ ಅಲ್ಲಾ. ಈ ದುವಾಗಳು ನಮ್ಮನ್ನ ನೇರವಾಗಿ ಅಲ್ಲಾಹನ ಜೊತೆ ಕನೆಕ್ಟ್ ಮಾಡ್ತವೆ. ನಮ್ಮ ವೀಕ್ನೆಸ್ ಒಪ್ಕೊಂಡು ಅವನ ಕ್ಷಮೆ ಬೇಡೋಕೆ ಹೆಲ್ಪ್ ಮಾಡ್ತವೆ. ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶವನ್ನ ಒಂದೆರಡು ವಾಕ್ಯದಲ್ಲಿ ಹೇಳೋದಾದ್ರೆ ಅದು ಏನಾಗಿರುತ್ತೆ?
ಸಾರಾಂಶ ಸಿಂಪಲ್. ಮನುಷ್ಯ ತಪ್ಪುಗಳ ಮೂಟೆ, ಆದರೆ ಅಲ್ಲಾಹನು ಕರುಣೆಯ ಸಾಗರ. ನಮ್ಮ ತಪ್ಪು ಎಷ್ಟೇ ಘೋರವಾಗಿರ್ಲಿ, ಅಲ್ಲಾಹನ ಕ್ಷಮೆ ಅದಕ್ಕಿಂತ ದೊಡ್ಡದು. ನಿಜವಾದ ಪಶ್ಚಾತ್ತಾಪದಿಂದ ಪ್ರಾಮಾಣಿಕ ಕಣ್ಣೀರಿನೊಂದಿಗೆ ಅವನ ಕಡೆಗೆ ಮರಳಿದ್ರೆ ಅವನು ನಮ್ಮನ್ನು ಖಂಡಿತ ಕ್ಷಮಿಸ್ತಾನೆ. ಅಷ್ಟೇ ಅಲ್ಲ, ನಮ್ಮನ್ನ ಪ್ರೀತಿಸ್ತಾನೆ, ನಮ್ಮ ಪಾಪಗಳನ್ನ ಪುಣ್ಯಗಳಾಗಿಯೂ ಬದಲಾಯಿಸಬಹುದು.
ಸೊ ಮುಖ್ಯ ಮೆಸೇಜ್ ಒಂದೇ, ಯಾವತ್ತೂ ನಿರಾಶರಾಗ್ಬೇಡಿ, ತೌಬಾದ ಬಾಗಿಲು ಸದಾ ತೆರೆದಿದೆ, ಅಲ್ಲಾಹನ ಕಡೆಗೆ ಮರಳಿ ಬನ್ನಿ.
ಬಹಳ ಬಹಳ ಸ್ಫೂರ್ತಿದಾಯಕ ಮಾತು. ಕೇಳುಗರು ತಮ್ಮ ಜೊತೆ ಕೊಂಡೊಯ್ಯೋಕೆ ಒಂದು ಕೊನೆಯ ಆಲೋಚನೆಯನ್ನ ಬಿಡೋಣ ಅಲ್ವಾ?
ಖಂಡಿತ.
ನಮ್ಮೆಲ್ಲರ ಪಾಪಗಳು ನಮಗೂ ಗೊತ್ತು, ನಮ್ಮ ದೌರ್ಬಲ್ಯಗಳು ನಮಗೂ ಗೊತ್ತು. ಆದರೆ ಆ ಪಾಪಗಳ ಭಾರಕ್ಕಿಂತ, ಆ ದೌರ್ಬಲ್ಯಗಳ ಅರಿವಿಗಿಂತ ಹೆಚ್ಚಾಗಿ ಅಲ್ಲಾಹನ ಕರುಣೆಯ ವಿಸ್ತಾರ ಮತ್ತು ಅವನ ಕ್ಷಮೆಯ ಭರವಸೆ ಇದೆಯಲ್ಲ, ಅದು ನಮ್ಮ ಹೃದಯದಲ್ಲಿ ಎಷ್ಟು ಆಳವಾಗಿ ಬೇರೂರಿದೆ. ಆ ಅಪಾರ ಕರುಣೆಯನ್ನು ಪಡೆಯೋಕೆ ನಾವು ಎಷ್ಟು ಪ್ರಾಮಾಣಿಕವಾಗಿ, ಎಷ್ಟು ತೀವ್ರವಾಗಿ ಹಂಬಲಿಸ್ತಾ ಇದ್ದೀವಿ ಮತ್ತು ಅದಕ್ಕಾಗಿ ಪ್ರಯತ್ನಿಸ್ತಾ ಇದ್ದೀವಿ. ಇದರ ಬಗ್ಗೆ ನಾವೆಲ್ಲರೂ ಒಮ್ಮೆ ಆಳವಾಗಿ ಯೋಚನೆ ಮಾಡಬೇಕಿದೆ. ಅಲ್ಲಾಹನು ನಮ್ಮೆಲ್ಲರ ತೌಬಾವನ್ನು ಸ್ವೀಕರಿಸಲಿ. ಅಸ್ಸಲಾಮು ಅಲೈಕುಂ.
ಆಮೀನ್. ವಾಲೇಕುಂ ಸಲಾಂ ವರಹಮತುಲ್ಲಾಹಿ ವಬರಕಾತುಹು.